ನಮಸ್ಕಾರ, ನನ್ನ ಹೆಸರು ಶಶಿಕಲಾ ಅಚ್ಚಲ್ಕರ್, ಚಿಮ್ಮಲಗಿ ಗ್ರಾಮದವರು, ಜಿಲ್ಲೆ ಬಿಜಾಪುರ. ಈ ಒಂದು ದೇಶಭಕ್ತಿ ಗೀತೆ ನನ್ನ ಸ್ವರಚಿತ ಇರುತ್ತದೆ. ಸಂಗವ್ವ ಬಸವ್ವ ನೀಲವ್ವ ನಿಂಗವ್ವ ಎಲ್ಲರೂ ಒಂದಾಗಿ ಬನ್ನಿರಿ, ನಕ್ಕು ನಲಿಯೋಣ ಬನ್ನಿರಿ. ಭಾರತದ ಇತಿಹಾಸ ಎಲ್ಲರಲ್ಲಿ ಸಾರುತ್ತಾ ಹೆಮ್ಮೆ ಪಡೋಣ ಬನ್ನಿರಿ, ನಾವೆಲ್ಲರೂ ನಲಿಯೋಣ ಬನ್ನಿರಿ. ಜಾತಿ ಭೇದಗಳನ್ನು ಅಳಿಸಿ ಪ್ರೀತಿ ಸ್ನೇಹವನ್ನು ಬೆಳೆಸಿ, ಜಾತಿ ಭೇದಗಳನ್ನು ಅಳಿಸಿ ಪ್ರೀತಿ ಪ್ರೇಮವನ್ನು ಬೆಳೆಸಿ, ನಾಡಿನ ಏಳಿಗೆಗೆ ಕೈ ಜೋಡಿಸಿ, ನಾಡಿನ ಏಳಿಗೆಗೆ ಕೈ ಜೋಡಿಸಿ, ಈ ಜನ್ಮ ಸಾರ್ಥಕಗೊಳಿಸಿ. ಸೈದು ಸಾ ಪ್ರದೇಶ ವಜೀರಮ್ಮ ಫಾತಿಮಾ ಎಲ್ಲರೂ ಒಂದಾಗಿ ಬನ್ನಿರಿ, ನಕ್ಕು ನಲಿಯೋಣ ಬನ್ನಿರಿ. ಪ್ರಾಂತ್ಯ ಪ್ರಾಂತಗಳು ಸೇರಿ ಬಲ ಒಂದೇ ಎನ್ನುವುದು ಸಾರಿ, ಪ್ರಾಂತ್ಯ ಪ್ರಾಂತ್ಯಗಳು ಸೇರಿ ಬಲ ಒಂದೇ ಎನ್ನುವುದು ಸಾರಿ. ದೇಶಕ್ಕೆ ಮಾಡಿದ ವೀರರ, ಈ ದೇಶಕ್ಕೆ ಮಾಡಿದ ಧೀರರ ಸ್ಮರಣೆಯ ಮಾಡೋಣ ಬನ್ನಿರಿ, ಅವರಿಗೆ ನಮನ ಸಲ್ಲಿಸೋಣ ಬನ್ನಿರಿ. ಮಲ್ಲಣ್ಣ ದೇವಣ್ಣ ಗಿರಿಜವ್ವ ಲಕ್ಷ್ಮವ್ವ ಎಲ್ಲರೂ ಒಂದಾಗಿ ಬನ್ನಿರಿ, ನಕ್ಕು ನಲಿಯೋಣ ಬನ್ನಿರಿ. ಮೂಡಲಿ ಎಲ್ಲರಲ್ಲಿ ಜಾಗ್ರತ, ರೋಗ ರುಜಿನಗಳಿಂದ ದೂರೆನ್ನುತ್ತಾ, ಮೂಡಲಿ ಎಲ್ಲರಲ್ಲಿ ಜಾಗ್ರತ, ರೋಗ ರುಜಿನಗಳಿಂದ ದೂರೆನ್ನುತ್ತಾ, ಶ್ರಮಿಸೋಣ ಎಲ್ಲರೂ ಒಂದೆನ್ನುತ್ತಾ, ಶ್ರಮಿಸೋಣ ಎಲ್ಲರೂ ಒಂದೆನ್ನುತ್ತಾ, ನಿರ್ಮಿಸೋಣ ನವ ಸ್ವಚ್ಛ ಭಾರತ, ಬನ್ನಿ ನಿರ್ಮಿಸೋಣ ನವ ಸ್ವಚ್ಛ ಭಾರತ. ಎಲ್ಲರೂ ಒಂದಾಗಿ ಬನ್ನಿರಿ, ನಕ್ಕು ನಲಿಯೋಣ ಬನ್ನಿರಿ. ಭಾರತದ ಇತಿಹಾಸ ಎಲ್ಲರಲ್ಲಿ ಸಾರುತ್ತಾ ಹೆಮ್ಮೆ ಪಡೋಣ ಬನ್ನಿರಿ, ನಾವೆಲ್ಲರೂ ನಲಿಯೋಣ ಬನ್ನಿರಿ, ಎಲ್ಲರೂ ಒಂದಾಗಿ ಬನ್ನಿರಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್.